ನಮಸ್ಕಾರ, AravathNalku ಚಾನಲ್ಗೆ ಸ್ವಾಗತ. ನಾವು ನೋಡಿದ್ದು ವಿಭಾಗದಲ್ಲಿ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಚಿತ್ರ photo. ಕತೆ ಮತ್ತು ನಿರ್ದೇಶನ ಉತ್ಸವ್ ಗನ್ವಾರ್, ಶಬ್ದ Ravi Hiremath, production house Masuri Talkies, genre drama. ಈ ಚಿತ್ರದ ಒನ್ ಲೈನ್ ಸ್ಟೋರಿ, ಉತ್ತರ ಕರ್ನಾಟಕದ ಹಳ್ಳಿಯಲ್ಲಿ ಓದ್ತಾ ಇರೋ ಒಬ್ಬ ಬಾಲಕ ವಿಧಾನಸೌಧದ ಮುಂದೆ ನಿಂತ್ಕೊಂಡು photo ತೆಗೆಸ್ಕೋಬೇಕು ಅಂತ ಆಸೆ ಪಡ್ತಾನೆ. ಅವನ ಆಸೆ ಈಡೇರ್ತಾ ಇಲ್ವಾ? ಚಿತ್ರ ನೋಡಿ ನೀವೇ ತಿಳ್ಕೊಳ್ಳಿ. ಕತೆ ಶುರುವಾಗೋದು ಜಾನ್ವರಿ ಎರಡು ಸಾವಿರದ ಇಪ್ಪತ್ತರಲ್ಲಿ. ಇದು ಈ ಕತೆಗೆ ತುಂಬ ಇಂಪಾರ್ಟೆಂಟು, ಯಾಕೆ ಅಂತ ಮುಂದೆ ನಿಮಗೆ ಗೊತ್ತಾಗುತ್ತೆ. ಈ ಕತೆಯ ಮುಖ್ಯ ಪಾತ್ರಧಾರಿ ಶಾಲೆಯಲ್ಲಿ ಓದ್ತಾ ಇರೋ ಬಾಲಕ. ಅವನು ನಾನು ವಿಧಾನಸೌಧ ನೋಡಿದ್ದೀನಿ ಅಂತ ಅವನ ಫ್ರೆಂಡ್ಸಿಗೆಲ್ಲ ಹೇಳ್ತಾನೆ. ಅವ್ರ ಫ್ರೆಂಡ್ಸು ಏ ಇವನು ದೊಡ್ಡ ಸುಳ್ಪುರ್ಕ ಅಂತ ಹೇಳಿ ರೇಗಿಸ್ಬಿಡ್ತಾರೆ. ಇವನು ಮನೆಗೆ ಬಂದು ಅವ್ರ ಅಮ್ಮಂಗೆ, ಅಮ್ಮ ನಾನು ಬೆಂಗಳೂರಿಗೆ ಹೋಗಿ ವಿಧಾನಸೌಧದ ಮುಂದೆ ನಿಂತ್ಕೊಂಡು photo ತೆಗೆಸ್ಕೊಂಡು ಬಂದು ನನ್ನ ಫ್ರೆಂಡ್ಸಿಗೆಲ್ಲ ತೋರಿಸ್ಬೇಕು, ದಯವಿಟ್ಟು ನನ್ನ ಬೆಂಗಳೂರಿಗೆ ಕಳಿಸು ಅಂತ ಹೇಳ್ತಾನೆ. ಈ ಹುಡುಗನ ತಂದೆ ಬೆಂಗಳೂರಲ್ಲಿ ಗಾರೆ ಕೆಲಸ ಮಾಡ್ಕೊಂಡಿರ್ತಾನೆ. ಸೊ ಇವ್ರ ನೆಂಟ್ರ ಥ್ರೂ ಆ ಹುಡುಗ ಬೆಂಗಳೂರಿಗೆ ಬರ್ತಾನೆ. ಅವರಪ್ಪಂಗೆ ದಿನ ತಲೆ ತಿಂತಾ ಇರ್ತಾನೆ, ಅಪ್ಪ ವಿಧಾನಸೌಧಕ್ಕೆ ಕರ್ಕೊಂಡೋಗು, ವಿಧಾನಸೌಧಕ್ಕೆ ಕರ್ಕೊಂಡೋಗು ಅಂತ. ಒನ್ ಫೈನ್ ಡೇ ಅವರಪ್ಪ, ಸರಿ ಮಗನೇ ನಾಳೆ ವಿಧಾನಸೌಧಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಆವತ್ತಿನ ರಾತ್ರಿ ಒಂದು ಘಟನೆ ನಡೆಯುತ್ತೆ. ಏನಂದರೆ, ನೆಕ್ಸ್ಟ್ ದಿನದಿಂದ ಎಂಟೈರ್ ಕಂಟ್ರಿಯಲ್ಲಿ ಲಾಕ್ಡೌನ್ ಅಂತ ಘೋಷಣೆ ಮಾಡ್ತಾರೆ. ಆ ಹುಡುಗನ ಅಪ್ಪ ಅವ್ರ ಊರವ್ರ ಜೊತೆ ಎಲ್ಲ ಸೇರ್ಕೊಂಡು ಮಾತಾಡಿ, ಬೆಂಗಳೂರಲ್ಲಿರೋದು ಇನ್ನು ಫೀಸಿಬಲ್ ಅಲ್ಲ, ನಾವು ವಾಪಸ್ಸು ನಮ್ಮೂರಿಗೆ ಹೋಗ್ಬಿಡೋಣ ಅಂತ ಒಂದು ಪ್ರೈವೇಟ್ ವೆಹಿಕಲ್ ಬುಕ್ ಮಾಡಿಕೊಂಡು ಈ ಹುಡುಗನ್ನು ಕರ್ಕೊಂಡು ವಾಪಸ್ ಊರಿಗೆ ಹೊರಡ್ತಾನೆ. ಹುಡುಗ ಬೇಜಾರು ಮಾಡ್ಕೋಬಾರ್ದು ಅಂತ ವಿಧಾನಸೌಧ ನೋಡಿಸ್ಕೊಂಡೆ ನೀನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೊರಡ್ತಾರೆ. ಆ ಹುಡುಗನು ಇನ್ನೇನು ವಿಧಾನಸೌಧ ನೋಡ್ತೀನಿ ನೋಡ್ತೀನಿ ಅಂತಲೇ ಅಂದ್ಕೊಂಡಿರ್ತಾನೆ. ಅವ್ರ ಜೊತೆ ಹೋಗ್ತಿರ್ಬೇಕಾದ್ರೆ ಅವರ ಸಹ ಪ್ರಯಾಣಿಕನಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಎಲ್ಲಿದೆಯಾ ಅಂತ ಆ ಕಡೆಯವ್ರು ಕೇಳಿದಾಗ ಇವನು ತುಮಕೂರು ದಾಟಾಯಿತು ಅಂತ ಹೇಳ್ತಾನೆ. ಆವಾಗ ಈ ಹುಡುಗಂಗೆ ರಿಯಲೈಸ್ ಆಗುತ್ತೆ, ನಾನು ವಿಧಾನಸೌಧ ನೋಡದೆ ವಾಪಸ್ಸು ನಮ್ಮೂರಿಗೆ ಹೋಗ್ತಾ ಇದ್ದೀನಿ ಅಂತ. ಗ್ಯಾಪಲ್ಲಿ ಪೊಲೀಸವರು ಇವ್ರನ್ನ ತಡೆದು ನಿಲ್ಲಿಸಿ ಆ ವೆಹಿಕಲ್ನ ಸೀಸ್ ಮಾಡ್ತಾರೆ. ಸೊ ಇವರಿಷ್ಟು ಜನ ನಡ್ಕೊಂಡು ತಮ್ಮ ತಮ್ಮ ಊರಿಗೆ ಹೊರಡೋಕೆ ಶುರು ಮಾಡ್ತಾರೆ. ಇವರಿಬ್ಬರು ಸೇಫಾಗಿ ಅವ್ರ ಊರು ಮುಟ್ಟಿದ್ರ ಈ ಹುಡುಗನ ಕನಸು ವಿಧಾನಸೌಧದ ಮುಂದೆ ನಿಂತ್ಕೊಂಡು photo ತೆಗೆಸ್ಕೊಳ್ಳೋದು ನೆನ್ಸಾಯ್ತಾ? ಇದನ್ನು ತಿಳ್ಕೊಬೇಕು ಅಂದರೆ ನೀವು ಸಿನಿಮಾನ ನೋಡಲೇಬೇಕು.
ಚಿತ್ರದ ನಿರ್ದೇಶಕರಾದ ಉತ್ಸವ್ ಗೋನ್ವಾರ್ ಅವರಿಗೆ ಚಿಕ್ಕ ವಯಸ್ಸು ಆದ್ರೂ ಆ ಏಜ್ಗೆ ತುಂಬ ಹೆವಿಯಾದ ಟಾಪಿಕ್ ತಗೊಂಡು ಚಿತ್ರವನ್ನು ಕಟ್ಟಿಕೊಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಅವರಿಗೆ ಸಾಥ್ ಕೊಟ್ಟಿರೋದು ಕ್ಯಾಮ್ರಾ ವರ್ಕು. ಕೆಲವೊಂದು ಡ್ರೋನ್ ಶಾಟ್ಸ್ ಅಂತೂ ಸೂಪರ್ಬಾಗಿ ಬಂದಿದೆ. ಎಸ್ಪೆಷಲಿ ಅಪ್ಪ ಮಗ ನಡ್ಕೊಂಡು ಉತ್ತರ ಕರ್ನಾಟಕದ ಹಳ್ಳಿಗೆ ಹೋಗ್ಬೇಕಾದ್ರೆ ಆ ಕಪ್ಪು ನೆಲದ ಹೊಲದ ಮೇಲೆ ನಡ್ಕೊಂಡು ಹೋಗ್ಬೇಕಾದ್ರೆ ಡ್ರೋನ್ ಶಾಟ್ ಇದೆಯಲ್ಲ, ಅದಂತೂ ವಾವ್ ಅಂತ ಅನಿಸುತ್ತೆ. ಮತ್ತು ಈ ಚಿತ್ರದಲ್ಲಿ ಎಮೋಷನ್ಸ್ ಅಂತೂ ತುಂಬ ಜಾಮ್ ಪ್ಯಾಕ್ಡ್ ಆಗಿದೆ. ನೋಡೋದಕ್ಕಂತೂ ಒಂದು ವಿಜುವಲ್ ಟ್ರೀಟು. ಆದರೆ ಈ ಘಟನೆ ಒಳಗೆ ನಾವು ಇಮ್ಮರ್ಸ್ ಆಗೇ ಮಾಡೋದು ಸೌಂಡ್ ಡಿಸೈನರ್ನ ಕೈಚಳಕ. ರವಿ ಅವರು ಎಷ್ಟು ಸೂಪರ್ಬಾಗಿ ಕೆಲಸ ಮಾಡಿದ್ದಾರೆ ಅಂದರೆ ಈ ಚಿತ್ರದಲ್ಲಿ ಈ ಘಟನೆಗಳೆಲ್ಲ ನಮ್ಮ ಸುತ್ತಮುತ್ತ ನಡೀತಾ ಇದೆಯೋ ಅನ್ನೋ ಫೀಲಿಂಗ್ ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ತುಂಬ ಬಿಗಿಯಾದ ನಿರೂಪಣೆ ಕೂಡ ಇದೆ, ಆದರೆ ಮಧ್ಯೆ ಮಧ್ಯೆ ಒಂಚೂರು ಸ್ಲೋ ಅಂತ ಅನಿಸುತ್ತೆ. ಆದರೆ ಈ ಸ್ಲೋನೆಸ್ಸು ಆ ಎಮೋಷನ್ಸ್ನ ಪ್ರೆಷರೈಸ್ ಮಾಡೋದಕ್ಕೆ ಯೂಸ್ ಮಾಡ್ಕೊಂಡಿದ್ದಾರೆ ಡೈರೆಕ್ಟ್ರು. ಅಷ್ಟು ಸ್ಲೋ ಇರೋದ್ರಿಂದನೇ ನಮಗೆ ಆ ಭಾವನೆಗಳು ತಾಗುತ್ತೆ ಅಂತಲೇ ಹೇಳ್ಬೋದು. ಈ ಸಿನಿಮಾ ನೋಡಿದ ಮೇಲೆ ನಮಗನ್ಸಿದ್ದು ನಾವೆಷ್ಟು ಪ್ರಿವಿಲೇಜ್ಡ್ ಅಲ್ವಾ, ಆ ಲಾಕ್ಡೌನ್ ಟೈಮಲ್ಲಿ ನಮ್ಮ ಲೈಫು ಇವರಿಗೆಲ್ಲ ಕಂಪೇರ್ ಮಾಡಿಕೊಂಡ್ರೆ ತುಂಬ ಆರಾಮವಾಗಿ ಇತ್ತು ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗತ್ತೆ. ನಾನು ಈ ಚಿತ್ರನ ಕಳೆದ ವರ್ಷದ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲಲ್ಲಿ ನೋಡಿದ್ದೆ. ಅದು ನೋಡಿದಾಗ ಓ, ಯಾರೋ ನಾರ್ಮಲ್ ಜನರ ಕೈಲಿ ಕರ್ಕೊಂಡು ಬಂದಿದ್ರಲ್ಲ, ಆ್ಯಕ್ಟ್ ಮಾಡಿಸಿದ್ದಾರೆ, ಅದಕ್ಕೆ ಎಷ್ಟು ನ್ಯಾಚುರಲ್ ಆಗಿ ಬಂದಿದ್ದೆ ಅಂತ ಅಂದ್ಕೊಂಡಿದ್ದೆ. ಆದರೆ ಆಮೇಲೆ ಗೊತ್ತಾಯಿತು ಅವರೆಲ್ಲ ನಿಜವಾದ ಕಲಾವಿದರು ಅಂತ. ಒಬ್ಬೊಬ್ಬರ ಆ್ಯಕ್ಟಿಂಗ್ ಯಾವ ಲೆವೆಲಲ್ಲಿ ಇತ್ತಂದರೆ, ಈ ಚಿತ್ರದಲ್ಲಿ ಜಹಾಂಗೀರ್ ಅವರು ಒಂದು ಪಾತ್ರವನ್ನು ನಿರ್ವಹಿಸಿದ್ದಾರೆ. ಅಂಥ ನಟನ ನಟನೆಯನ್ನು ಮೂಲೆ ಗುಂಪು ಮಾಡಿಬಿಡುತ್ತೆ ಮಿಕ್ಕಿದ ಕಲಾವಿದರ ಆ್ಯಕ್ಟಿಂಗು. ಅಷ್ಟು ಚೆನ್ನಾಗಿ ನಟಿಸಿದ್ದಾರೆ. ಈ ಹುಡುಗನ ತಾಯಿ ಪಾತ್ರ ಮಾಡಿರೋ ಕಲಾವಿದೆ ಅಂತೂ ವಾಹ್, ಸೂಪರ್ಬ್. ನಾನು ಅವ್ರನ್ನ ನೋಡಿ ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿಸಿದ್ದಾರೆ ಈ ಹಳ್ಳಿಯವ್ರ ಕೈಲಿ ಅಂದ್ಕೊಂಡು ಥಿಯೇಟ್ರಿಂದ ಹೊರಗೆ ಬಂದರೆ ಅಲ್ಲೇ ಆ ಕಲಾವಿದೆ ಎದುರಿಗೆ ಸಿಕ್ಕಿದ್ರು. ನಾನಂತೂ ಅವ್ರಿಗೆ ಹೋಗಿ ವಿಶ್ ಮಾಡಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದೀರಾ, ನಾನು ನೀವು ಆ್ಯಕ್ಟ್ರ್ ಅಂತ ಅಂದ್ಕೊಂಡೇ ಇರಲಿಲ್ಲ ಅಂತ. ಅಷ್ಟು ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಇಷ್ಟು ಜನದ ಆ್ಯಕ್ಟಿಂಗ್ ಒಂದು ಕಡೆ ಆದರೆ ಆ ಹುಡುಗನ ಆ್ಯಕ್ಟಿಂಗು, ಓಹ್, ಆ ಮುಗ್ಧಲ್ಲಿರೋ ಮುಗ್ಧತೆ, ಆ ಕಣ್ಣಲ್ಲಿರೋ ಆಸೆ, ದುಃಖ, ಆ ಹುಡುಗ ಅಂತೂ ಕನ್ನಡ ಫಿಲಮ್ ಇಂಡಸ್ಟ್ರಿಗೆ ಒಂದು ದೊಡ್ಡ ಆಸ್ತಿ ಆಗೋದ್ರಲ್ಲಿ ಡೌಟೇ ಇಲ್ಲ. Last but not least, Prakash Rai ಅವರಿಗೆ ಒಂದು thanks ಹೇಳಲೇಬೇಕು. ಬರೀ ಫಿಲಮ್ ಫೆಸ್ಟಿವಲಲ್ಲಿ ಮಾತ್ರ ಶೋ ಆಗಿದ್ದ ಈ ಚಿತ್ರವನ್ನು ಜನಸಾಮಾನ್ಯರಿಗೆ ತಲುಪಿಸ್ಬೇಕು ಅಂತ ಅವರು ರಿಲೀಸ್ ಮಾಡ್ತಾ ಇದ್ದಾರೆ. ಮಿಸ್ ಮಾಡದೆ ನೀವು ಈ ಚಿತ್ರನ ಥಿಯೇಟ್ರಲ್ಲೇ ನೋಡಬೇಕು. ಯಾಕೆಂದರೆ ಸಣ್ಣ ಸ್ಕ್ರೀನಲ್ಲಿ ನೋಡಿದ್ರೆ ನಿಮಗೆ ಕತೆ ಅರ್ಥ ಆಗುತ್ತೆ ಹೊರತು ಆ ಎಮೋಷನ್ಸ್ ಜೊತೆ ನೀವು ಕನೆಕ್ಟ್ ಆಗೋಕ್ಕೆ ಚಾನ್ಸೇ ಇಲ್ಲ. ಫಿಲಮ್ ಮುಗಿದ ಮೇಲೆ ಡೆಫಿನೆಟಾಗಿ ನಿಮಗೆ ಒಂದು ಭಾರವಾದ ಹೃದಯ, ಭಾರವಾದ ಫೀಲಿಂಗಿಂದ ನೀವು ಹೊರಗೆ ಬರ್ತೀರ. ನೀವೇನಾದರೂ ಈ ಚಿತ್ರ ನೋಡಿದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.